ಜ್ವರ ಕಮ್ಮಿ ಆಗಿಲ್ಲ ಏನ?
ಹಾಂಪ್ಪ, ಸ್ವಲ್ಪ ಕಮ್ಮಿ ಆಗ್ಯಾವಪ್ಪ.
ಏ ಗುಳಿಗೆ ತಗೊಂಡಿಲ್ಲ?
ತಗೊಂಡೇನಪ್ಪ.
ತಗೊಂಡಿ ಅಂದ್ಮ್ಯಾಗ ಕಮ್ಮಿ ಹಾಕೋಬಿಡಿ, ಯಾಕೆ ಟೆನ್ಷನ್ ತೊಗೊಂತಿದ್ದಿ?
ಹಾಂಪ್ಪ.
ನಿನ್ನ ಗುಳಿಗೆ ತಗೊಂಡು ಕಡಿಮೆ ಆಗಿಲ್ಲ ಅಂತ ಏನು ಟೆನ್ಷನ್ ತಗೋಬೇಡ.
ಹಾಂ.
ಈ ಊಟ ಮಾಡಿ ಇನ್ನೊಂದು ತಗೋ, ಏಕದಮ್ ಕಮ್ಮಿ ಹಾಕೋವು.
ಹಾಂ. ಹಾಂ.
ಏ ಹುಚ್ಚ ನೋಡೋದು. ಏ ನೀನು ನೀನು ಒಯ್ದಂದ ಬಾ, ಅಲ್ಲಿ ಹೊಲಕ್ಕೆ ಹೋಗಿ ಕೆಲಸ ಮಾಡಿ ಕಳೆ ಪಳೆ ತೆಗಿಯೋದ ಬಾ.
ಹಾಂ.
ಹನುಮಂತು, ಎಷ್ಟು ದಿವಸ ಆತು ಮಗನಿಗೆ ಜ್ವರ ಬರಕತ್ತಿ?
ಏ ಏನಿಲ್ರಿ ಗೌಡ್ರೆ, ಒಂದು ವಾರ ಆತ್ರೆ.
ಒಂದು ವಾರ?
ಆಯ್ತೆ, ಸ್ವಲ್ಪ ಬಿಸಿ ಆಕತೆ ನೋಡ್ರಿ ಅಲ್ಲಿ.
ಅಲ್ಲೋ ತಮ್ಮ, ವಾರಗಟ್ಲೆ ಆದ್ರೆ ಹಿಂಗೆಲ್ಲ ಬಿಡಬಾರ್ದು. ಎಲ್ರು ತೋರಿಸಿದ್ದೇನೋ ಅವಂಗ?
ಎಲ್ಲಿ ತೋರ್ಸಿಲ್ರಿ, ಗುಳಿಗೆ ಅಂಗಡಿಗೆ ಹೋದ್ನರೇ.
ಹಾಂ
ಆ ಅಣ್ಣಾರ ಔಷಧ ಸ್ವಲ್ಪ ಮೈ ಬೆಚ್ಚಗಾಗೈತೆ ಅಂದ್ನರೇ, ಗುಳಿಗೆ ಕೊಟ್ರೆ ಹಾಕಾಕತ್ತೇನ್ರಿ.
ಹ್ಞೂ. ಏ ತಮ್ಮ, ಈಗ ಹಂಗೆಲ್ಲ ನಿಷ್ಕಾಳಜಿ ಮಾಡಬಾರ್ದು. ಊರಾಗೆಲ್ಲ ಬೇರೆ ಬೇರೆ ಎಂತೆಂಥವು ಜ್ವರ ಹೊಂಟಾವ. ನಾ ಈ ಊರಿನ ಗೌಡ ಹೇಳ್ತಾ ಇದ್ದೇನೆ, ಸ್ವಲ್ಪ ಸ್ವಚ್ಛತೆ ಬಗ್ಗೆ ಮುಂಚೆ ಅದನ್ನ ಮಾಡ್ಕೊಡ್ರಿ.
ಹ್ಞೂ ರೀ.
ದವಾಖಾನಿಗೆ ತೋರ್ಸೋದು ಹೌದಾ? ಅಲ್ಲಪ್ಪ, ಹಿಂಗೆ ಬ ಬರ ಬಿಟ್ಬಿಟ್ಟು ಜ್ವರ ಬರಾಕತ್ತೇವ ಅಂದ್ರೆ ನಿಮ್ಮಲ್ಲಿ ಏನೇನೈತಿ ಒಂಚೂರು ತೋರಿಸ್ತೀನಿ ನನಗೆ.
ಹಾಂ.
ನೀವು ಯಾವ್ಯಾವ ಏನಿಗೆ ಇಟ್ಟಿರಿ? ಕುಂಡ್ಲ ಗಿಂಡ್ಲ ಏನ್ರಿ ಇಟ್ಟಿರೇನು?
ಏ ಕೊಂಡ್ಲದವ್ರಿ, ಆಮೇಲೆ ಎಳ್ನೀರು ಕಡ್ದಿದ್ದು ಹೋಗ್ದೇವಿ,
ಏ ಹಂಗೆಲ್ಲ ಮಾಡಬಾರ್ದು.
ಆಮೇಲೆ ಬಕೆಟ್ನಾಗ ನೀರು ತುಂಬಿಟ್ಟೇವ್ರಿ.
ಬಕೆಟ್ನ್ಯಾಗ ನೂರು ತುಂಬಿಡ್ರಿ, ಅದ್ರ ಮ್ಯಾಗ ಮುಚ್ಚಬೇಕು, ಮುಚ್ಚಳ ಗಿಚ್ಚಳ ಮುಚ್ಚಬೇಕು. ಆಮ್ಯಾಗ ನೀವು ಮುಚ್ಚಲಿಲ್ಲ ಅಂದ್ರೆ ಆ ನೀರಾಗ ಲಾರ್ವಾ ಅಂತ ಒಂದು ಹುಳ ಉತ್ಪತ್ತಿ ಆಕತಿ. ಆ ಹುಳದಿಂದನ ಸೊಳ್ಳೆ ಉತ್ಪತ್ತಿ ಆಕತಿ.
ಹಾಂ ಹಾಂ
ಆ ಸೊಳ್ಳೆ ಬಂದು ಹಗಲಿ ಕಡಿತೈತಿ. ಸೊಳ್ಳೆ ಬಂದು ಕಡಿದ ತಕ್ಷಣ ಮಕ್ಕಳಿಗಂತೂ ಒಂದು ಮಕ್ಕಳಿಗೆ ಅದು ದೊಡ್ಡವ್ರಿಗೆ ಹೌದಾ. ಆ ಸೊಳ್ಳೆಯಿಂದನ ಇತ್ತಿತ್ತ ಜ್ವರ ಬರಾಕತ್ತವ.
ಹಾಂ
ಔಷಧ ಅಂಗಡಿ ಗಿೌಷಧ ಅಂಗಡಿ ಗುಳಿಗೆ ಕೊಡ ಕೊಟ್ಟಿದ್ ಕಡಿಮೆ ಆಗ್ಲಿಲ್ಲ ಅಂದ್ರೆ ಸರ್ಕಾರಿ ಗೌರ್ಮೆಂಟ್ ಆಸ್ಪತ್ರೆ ಇರ್ತೈತಲ್ಲ, ಆಸ್ಪತ್ರೆಗೆ ಹೋದ್ರೆ ಅವ್ರು ರಕ್ತ ಪರೀಕ್ಷೆ ಮಾಡ್ತಾರಪ್ಪ.
ಹಾಂ ಹ್ಞೂ ರೀ ಗೌಡ್ರೆ. ಹಾಂ
ಅದಕ್ಕೆಲ್ಲ ಫ್ರೀ ಔಷಧ ಗುಳಿಗೆ ಕೊಡ್ತಾರ. ಇರೋದೊಂದು ಮಗ ಐತಿ, ಕರ್ಕೊಂಡೋಗಿ ತೋರ್ಸು. ಆ ತೋರ್ಸೋದಂತ ಬಾ, ನಿಮ್ಮಲ್ಲಿ ಒಂಚೂರು ನೋಡ್ತೇನೆ ಬಾ, ಎಷ್ಟು ಎಷ್ಟು ಕ್ಲೀನ್ ಇಟ್ಟಿರಿ, ಸ್ವಚ್ಛತೆ ಇಟ್ಟಿರಿ, ನಾನು ನೋಡು.
ಅಲ್ರಿ ಗೌಡ್ರ, ನೋಡ್ರಿ ಅಂತ್ರಿ, ನಾನೇನು ತಿಳ್ಕೊಂಡು ಹೇಳ್ರಿ, ಮಳಿ ಬರಾಕತ್ತಿತ್ತಲ್ರಿ, ನೀರಾಗ ಒಂದು ಆಡ್ತಾವ ಬದ್ಮಾಶ್ ನನ್ನ ಮಕ್ಳು ಇವ್ರು, ಹಂಗಾಗಿ ಏನ ಜರ ಆರಿ ಬಿಟ್ಟು ಆರಿ ಬಿಟ್ಟು ಬರ್ತಾವ ತಿಳ್ಕೊಂಡಿದ್ರಿ.
ಏನ್ ತಿಳ್ಕೊಂಡು? ಹೌದು. ಹ್ಞೂ. ಇಲ್ಲಪ್ಪ, ನೀನು ಮಳೆ ತೋಯ್ಸ್ಕೊಂಡಿದ್ದು ಮಳೆಗೆ ತೋಯ್ಸ್ಕೊಂಡಿದ್ದು ಕಾಯಿ ಮಳೆಗೆ ತೋಯ್ಸ್ಕೊತಾವ.
ಹಾಂ ರೀ.
ಈ ಮಳೆ ತೋಯ್ಸ್ಕೊಂಡಂತ ಜ್ವರ ಅಲ್ಲದ, ಅದು ಇರ್ಬೋದು.
ಹಾಂ ಹಾಂ
ಆದ್ರೆ ಊರಾಗೆಲ್ಲ ಒಂಥರ ಸೊಳ್ಳೆ ಬಂದೈತಂತೆ. ಆ ಸೊಳ್ಳೆ ಮಕ್ಕಳಿಗೆ, ಹಿರಿಯರಿಗೆ, ವಯಸ್ಸಿದ್ದರಿಗೆ ಕಡಿತು ಅಂದ ತಕ್ಷಣ ತಲೆ ವಜ್ಜಿ, ಮೈಕೈ ನೋವು, ವಾಂತಿ ಬಂದಂಗೆ ಅದು, ಬಾಯಾಗೆಲ್ಲ ಖಾರಾಗ್ಯಾರ ಊಟ ಮಾಡಕ್ಕೆ ಬರೋದಿಲ್ಲ, ಇಂಥವೆಲ್ಲ.
ಹಾಂ ಹಾಂ. ಓ ಹಾಂ ಹಾಂ
ಇವನ್ನ ಮೊನ್ನೆ ಆಶಾ ಕಾರ್ಯಕರ್ತರು ಮತ್ತು ಆರೋಗ್ಯ ಇಲಾಖೆಯಿಂದ ಹಾನಗಲ್ ಗೌರ್ಮೆಂಟ್ ಆಸ್ಪತ್ರೆ ಐತಲ್ಲ, ಆಸ್ಪತ್ರೆ ಅಧಿಕಾರಿಗಳೆಲ್ಲ ಬಂದು ಮನೆ ಮನೆಗೆಲ್ಲ ಸರ್ವೆ ಮಾಡಿಸಿ ಆಶಾ ಕಾರ್ಯಕರ್ತೆಯರು ಕರ್ಕೊಂಡು ಎಲ್ಲ ಕ್ಲೀನ್ ಮಾಡ್ಸ್ಯಾರ.
ಹ್ಞೂ ರೀ. ಹೌದು ಐತಲ್ರಿ. ಹಾಂ ಹಾಂ
ಡ್ರಮ್ ಇದ್ರೆ ಡ್ರಮ್ ಕ್ಲೀನ್ ಮಾಡ್ಸ್ಯಾರ, ಗಡಿಗೆಗಳಿದ್ರೆ ಗಡಿಗ್ಯಾಗ ಕ್ಲೀನ್ ಮಾಡ್ಸ್ಯಾರ, ನೀರು ತ ನೀರು ತುಂಬ ತೊಟ್ಟಿದ್ರೆ ತೊಟ್ಟಿ, ದನಕರ ಕುಡಿಯಂಥವು ಏನಾರ ಇರ್ತಾವಲ್ಲ, ಆ ತೊಟ್ಟಿಯನ್ನು ಕ್ಲೀನ್ ಇಡ್ಬೇಕು.
ಹಾಂ ಹಾಂ. ಇಲ್ರಿ, ಬಂದಿದ್ರಿ ಆಶೆ ಅಕ್ಕಾರ.
ಹೇಳಿದ್ರಲ್ಲ ಅವರು?
ಏ ಪಾಪ ಹೇಳಿದ್ರಿ ಅವ್ರು.
ಹಾ ಹಾ ಹೇಳ್ತಾರ ಅವ್ರು, ಹೇಳ್ತಾರ.
ಏನು ಹೇಳಿ ಹೊಕ್ಕಾರ ಬಿಡ ನಮಗೇನಂತ.
ಏ ಅವ್ರು ಹೇಳೋದ್ರಾಗ ಒಳ್ಳೇದೈತಪ್ಪ. ಗೌರ್ಮೆಂಟ್ ಅವ್ರು ನೇಮಕ ಮಾಡಿದ್ದೆ ಅದ್ರ ಸಲುವಾಗಿ ಸ್ವಚ್ಛತೆ ಕಾಪಾಡ್ರಿ, ಸ್ವಚ್ಛತೆ ಕಾಪಾಡ್ರಿ, ಚಲೋ ನೀರನ್ನ ಕುಡೀರಿ.
ಹೌದನ್ರಿ?
ಆಮ್ಯಾಗ ಗಿಡ ಗಂಟೆಗಳಲ್ಲಿ ಇದ್ದಂತಲ್ಲಿ ಯಾವ್ದಾರ ಎಳ್ನೀರು ಕುಡ್ದಿದ್ದು ಡಬ್ಬಿ ಗಿಬ್ಬಿ ಇಂಥವು ಏನಾದ್ರೂ ಇದ್ರ ಅವನ್ನೆಲ್ಲ ಕ್ಲೀನ್ ಇಟ್ಕೊಡ್ರಿ. ಸ್ವಚ್ಛತೆ ಇಟ್ಕೊಂಡ್ರೆ ಸೊಳ್ಳೆ ಬರೋದಿಲ್ಲ. ಆಮ್ಯಾಗ ನೀವು ಮಕ್ಕಳಿಗೆಲ್ಲ ಸೊಳ್ಳೆ ಬತ್ತಿಯನ್ನು ಹಚ್ಚಿ ಮಲಗಿಸ್ಬೇಕು ರಾತ್ರಿನಾಗ ಸೈಡ್ಗೆ.
ಹಾಂ
ಮಚ್ಚರದ ಹನಿ ಕಟ್ಕೋಬೇಕು, ಸೊಳ್ಳೆ ಬತ್ತಿ ಹಚ್ಚಬೇಕು. ನೋಡು, ನಿಮ್ಗೆ ಖರ್ಚು ಮಾಡೋಕ್ಕಾಗದ್ರ ನೀವು ಬಡವ್ರದಿರಿ ಅಂದ್ರೆ ಬೇವಿನ ಸೊಪ್ಪು ಐತಲ್ಲ, ಬೇವಿನ ಸೊಪ್ಪು ತರ್ಬೇಕ.
ಹ್ಞೂ ರೀ ಸೌಕರ. ಹಾಂ ಐತ್ರಿ.
ಬೇ ಹಾ ಮತ್ತೆ ಅಲ್ಲಿ ಮನ್ಯಾಗ ಮದ್ದು ಇಟ್ಕೊಂಡು ನೀನು ಎಲ್ರ ಔಷಧ ಅಂಗಡಿನ ಗುಳಿಗೆ ಅಂತೀಯಲ್ಲಪ್ಪ.
ಏ ನಮ್ಮ ಹಿತ್ಲ ರಗಡ್ ಐತ್ರಿ. ಹಾಂ ಬೇವಿನ ಸೊಪ್ಪು ತೊಗೊಂಡು ತಿನ್ಬೇಕನ್ರಿ?
ತಿನ್ನೋದಲ್ಲ, ಬೇವಿನ ಸೊಪ್ಪು ತೊಗೊಂಬಂದು ಅದನ್ನ ಆಕಾಶ ಹೊಗೆ ಹಾಕ್ಬೇಕು ಮನೆ ತುಂಬ.
ಹಾಂ ಓ ಹೊಗೆ ಹಾಕ್ಬೇಕನ್ರಿ?
ಆ ಹೊಗೆ ಹಾಕಿದ್ರೆ ಸೊಳ್ಳೆಗಳು ಅಲ್ಲಿ ನಿಲ್ಲೋದಿಲ್ಲ, ಮಕ್ಕಳಿಗೆ ಅದು ಕಡೆಯೋದಿಲ್ಲ.
ಹಾಂ ಹಾಂ
ಆಮೇಲೆ ಆ ಹೊಗೆಗೆ ಸೊಳ್ಳೆಗಳು ಓಡೋಗ್ತಾವ. ನೀವು ಬೇವಿನ ಸೊಪ್ಪಿನ ಸಹ ಅಷ್ಟೇ ಅಲ್ಲ, ಎಲ್ಲಾರ ತೊಟ್ಟೆ ಗಿಟ್ಟೆ ಇದ್ರೆ ಕ್ಲೀನ್ ಮಾಡ್ಕೊಡ್ರಿ.
ಹಾಂ
ನೀರು ಬ್ಯಾರ್ಲ್ಯಾಗ ತುಂಬಿಟ್ಟಿದ್ರೆ ಆ ಬ್ಯಾರ್ಲನ್ನ ಸ್ವಚ್ಛ ಇಟ್ಕೊಡ್ರಿ.
ಹಾಂ
ಇದ್ದಿದ್ದ ನೀರೆಲ್ಲ ಸ್ವಚ್ಛ ತೊಳೀರಿ.
ಹಾಂ
ಆಮ್ಯಾಗ ದನಕರಗಳು ಕುಡಿಯೋಂಥ ನೀರಿನ ಬಾನಿ ಇದ್ರೆ ಅದನ್ನ ಕ್ಲೀನ್ ಇಟ್ಕೊಡ್ರಿ. ಆಮೇಲೆ ಸ್ವಲ್ಪ ಸುಣ್ಣ ಗಿಣ್ಣ ಹಚ್ಚಿರಿ, ಒಳಗೆಲ್ಲ ಸುಣ್ಣ ಹಚ್ಚಿರಿ.
ಹಾಂ
ಹಿಂಗೆ ಕ್ಲೀನ್ ಇಟ್ಕೊಡ್ರಪ್ಪ, ಮಕ್ಕಳನ್ನೆಲ್ಲ ಜೋಪಾನ ಮಾಡ್ರು, ಕ್ಲೀನ್ ಇಟ್ಕೊಡ್ರು. ಯಾಕಂದ್ರೆ ನಾನು ಈ ಊರಿನ ಗೌಡ, ನನಗೂ ಒಂದು ಜವಾಬ್ದಾರಿ ಐತಿ.
ಹಾಂ ಹೌದು ಹೌದು ಐತ್ರಿ ಗೌಡ್ರ.
ನೀವು ಅಂದ್ರೆ ನಮ್ಮ ಮನೆ ಮಕ್ಳಿದ್ದಂಗೆ.
ಏ ಕರೆ ರೀ ಗೌಡ್ರ.
ಮತ್ತು ನಾನು ನನ್ನ ಧರ್ಮ ದೃಷ್ಟಿಯಿಂದ ಇಂಥ ಒಂದು ತಿಳುವಳಿಕೆಯನ್ನು ಕೊಡಲಿಲ್ಲ ಅಂದ್ರೆ ಯಾಕಪ್ಪ? ಮೊನ್ನೆ ಆದರೂ ಡಾಕ್ಟ್ರ್ ಕರೆದು ಹೇಳಿದರು, ಗೌರ್ಮೆಂಟ್ ಡಾಕ್ಟ್ರು, ನೋಡ್ರಿ ಗೌಡ್ರ, ನಿಮ್ಮೂರ ಕಡೆ ಒಂದು ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಸ್ವಚ್ಛತೆ ಬಗ್ಗೆ ಮಾಹಿತಿ ಕೊಡಿಸ್ರಿ, ಹಂಗೆ ಸಣ್ಣ ಪುಟ್ಟ ಜ್ವರ ಬಂದ ತಕ್ಷಣ ಬೇಗ ಕರ್ಕೊಂಬಂದು ತೋರ್ಸೇನ್ರಿ, ಅದಕ್ಕೆಲ್ಲ ಔಷಧಿ ಐತ್ರಿ, ಗಾಬರಿ ಆಗ್ಬೇಡ್ರಿ ಅಂತೇಳಿ ನಮ್ಮ ಗೌರ್ಮೆಂಟ್ ಆಸ್ಪತ್ರೆ ಹಾನಗಲ್ಲಾಗ ಹಾಂ ಮೊನ್ನೆ ಡಾಕ್ಟ್ರ್ ಸಿಕ್ಕಿದ್ರಲ್ಲಿ ದೇವಸ್ಥಾನಕ್ಕೆ ಹೊಂಟಿದ್ನೆ, ಸಿಕ್ಕಿದ್ರ ಕುಂತು ಮಾತಾಡಿದೆ.
ಹ್ಞೂ ಹ್ಞೂ ರೀ. ಹಾಂ ಹ್ಞೂ ರೀ.
ಅದು ನನಗೆ ಕರೇನ ಅನ್ನಿಸ್ತು. ಈಗ ಆ ಓಣಿ ಕಡೆಯಿಂದ ಬರೋತ್ನೆ ನಿಂದೊಂದು ನೆನಪಾತು ನನಗೆ. ಹಂಗಾರೆ ಇವನಿಗೂ ಒಂದ ಹುಡುಗಿತ್ತು, ಏನಾಯ್ತು ಒಂಚೂರು ಮಾತಾಡ್ಸ್ಕೊಂಬರೋಣ ಅಂತೇಳಿ ಬಂದೆ ನೋಡಪ್ಪ.
ಏ ಭಾಳ ಚಲೋ ಮಾಡಿದ್ರಿ ಗೌಡ್ರ, ನಮ್ಗೆ ಇವೆಲ್ಲ ತಿಳುವಳಿಕೆ ಇದ್ದಿದ್ದಿಲ್ರಿ.
ಏ ತಮ್ಮ, ಈಗ ತಿಳುವಳಿಕೆ ಕೊಡಾಕ ಅಂತ ಆಶಾ ಕಾರ್ಯಕರ್ತರು ಇಟ್ಟಾರ, ಬಾ ಅದಿರ್ಲಿ.
ಹಾಂ ಹಾಂ
ಈಗ ನೀನು ಏನೇನದಾವ ನನಗೊಂದಿಷ್ಟು ತೋರ್ಸ್ಬಾಪ, ನಡಿ.
ಏ ಬರ್ರಿ ಗೌಡ್ರ, ನೋಡಿ ನಮ್ಗೆ ಗೊತ್ತಿಲ್ಲಿದ್ದು ತಿಳಿಸಿ ಹೇಳ್ರಿ ಗೌಡ್ರ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡ್ತೇವಿ.
ಅದಲ್ಲ, ಬಾ ಬಾ ಹೋಗಂಬಾ ಹೋಗಂಬಾ ಬಾ ಹೋಗಂಬಾ.
ಹ್ಞೂ ರೀ ನಡ್ರಿ ಗೌಡ್ರ.
ಈ ತೊಟ್ಟೆ ಐತೆ ಅಲ್ಲ ಇದು, ಈ ತೊಟ್ಟ್ಯಾಗ ಹಿಂಗೆಲ್ಲ ನೀರು ನಿಲ್ಬಾರ್ತಮ್ಮ, ಇದನ್ನೆಲ್ಲ ಕ್ಲೀನ್ ಮಾಡ್ಸ್ರಿ. ಹ್ಞೂ ಬಾ, ಮತ್ತೆ ಮುಂದೆ ಎಲ್ಲಿ ತೋರಿಸು. ಅಲ್ಲ ನೀವು ಇದು ನೋಡು, ಇದು ಕುಂಡ್ಲ ಶೋಕ್ ಹಾಕಿರಿ ಹಾಕ್ರಿ, ಇದ್ರಾಗ ನೋಡಿ ಹೌದಾ, ಇದು ನೀರು ನಿಲ್ತೈತೆ, ಈ ನೀರಾಗ ಒಂದು ಸೊಳ್ಳೆ ತತ್ತಿ ಆಗ್ತೈತೆ, ಲಾರ್ವಾ ಅಂತ ಒಂದು ಸಣ್ಣ ಹುಳ ತಯಾರಾಗ್ತೈತಿ, ಅದು ಮುಂದೆ ಸೊಳ್ಳೆ ಆಗ ಸೊಳ್ಳೆ ಸೊಳ್ಳೆ ಆಗಿ ಮನುಷ್ಯರ ಕಸ್ತೈತಿ. ಬಾ ಮತ್ತೆ ನಿಮ್ಮ ಇತ್ತ ಕಡೆ ಹಿತ್ಲ ಕಡೆ ತೋರಿಸುವಪ್ಪ. ಏ ಹನುಮೇಶಿ, ಛೇ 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 ಛೇ, ಎಲ್ಲೋ ತಮ್ಮ ಇಷ್ಟೆಲ್ಲ ಮನ್ಯಾಗ ಗಲೀಜು ಇಟ್ಕೊಂಡು ಜ್ವರ ಬರ್ತಾವ, ಔಷಧ ಅಂಗಡಿ ಗುಳಿಗೆ ತಂದೆ ಔಷಧ ಅಂಗಡಿ ಗುಳಿಗೆ ತಂದೆ ಅನ್ನಕಪ್ಪ.
ಸೌಕರ ಗೌಡ್ರ.
ಬಾ ಇಲ್ಲಿ ನೋಡಿದು, ಇಷ್ಟೆಲ್ಲ ಕ್ಲೀನ್ ಇಟ್ಕೋಬೇಕು, ಸ್ವಲ್ಪ ಎಲ್ಲ ಸ್ವಚ್ಛ ಎಷ್ಟು ಇಟ್ಕೋತೀರಿ. ಸ್ವಚ್ಛ ಇದೇನಪ್ಪ ನೋಡದ ಇವೆಲ್ಲ ಹಿಂಗೆ ಇದು ಇಂಥವನ್ನ ಇಂಥವನ್ನ ಊಟ ಚೆಲ್ಬೇಕು, ಇವನ್ನ ನೀರನ್ನು ಹಿಂಗೆ ಡಬ್ಬ ಹಾಕ್ಬೇಕು.
ಅಷ್ಟು ಚೆಲ್ಬೇಕೇನ್ರಿ ಗೌಡ್ರ ಅದನ್ನ?
ಹಾಂ, ಇವೆಲ್ಲ ಚೆಲ್ಬೇಕು, ಇದ್ರಾಗ ಸೊಳ್ಳೆ ಉತ್ಪತ್ತಿ ಆಗೋದು, ಇವೆಲ್ಲ ಹಿಂಗೆ ಚೆಲ್ಬೇಕು, ಇವನ್ನೆಲ್ಲ ಡಬ್ಬ ಹಾಕ್ಬೇಕು ಈ ಟೈಮ್ನಾಗ.
ಹಾಂ,
ಇವೆಲ್ಲ ಸ್ವಲ್ಪ ಸೌರ್ಸಿ ಕ್ಲೀನ್ ಇಟ್ಕೊಳಪ್ಪ. ಎಲ್ಲೈತಿ ನಿಮ್ಮ ಬ್ಯಾರ್ಲ್ ಎಲ್ಲೈತಿ? ನೀರು ತುಂಬ ತೊಟ್ಟೆ ಎಲ್ಲೈತಿ?
ಏ ಬರ್ರಿ ಗೌಡ್ರ, ಅಲ್ಲೈತ್ ಬರ್ರಿ.
ನಡಿ ತೋರ್ಸ್ ನಡಿ, ತೋರ್ಸ್ ನಡಿ. ನಾ ಬಂದಿದ್ದು ಚಲೋ ಆಯ್ತು ನಡಿ. ಆದ್ರೆ ನೀನು ಮತ್ತೆ ಇಂಥ ಒಬ್ರಿಗೊಬ್ರು ಹೇಳ್ರಪ್ಪ ನಾಲ್ಕು ಮಂದಿಗೆ.
ಅಂದ್ರೆ ನಮ್ಗೆ ಗೊತ್ತಿದ್ದಿದ್ದಿಲ್ರಿ ಗೌಡ್ರ.
ಅಯ್ಯೋ ಅಲ್ಲಪ್ಪ, ಮನೆ ಮನೆಗೆಲ್ಲ ಆಶಾ ಕಾರ್ಯಕರ್ತರು ಬಂದು ಹೇಳ್ತಾರ, ಮತ್ತೆ ಅವ್ರು ಹೇಳ್ದಾಗ ನೀವು ನಡೆಸ್ಲಿಲ್ಲ ಅಂದ್ರೆ ಹೆಂಗಪ್ಪ? ಹಾಂ, ಗೌರ್ಮೆಂಟು ಆಶಾ ಕಾರ್ಯಕರ್ತರು ನಮ್ ಅಂತ ನಿಮ್ಸೈತಿ.
ಗೌಡ್ರ ಮುಚ್ಚಳ ತೆಗಿಲ್ರಿ.
ಹಾಂ, ತೆಗಿ ಮುಚ್ಚ.
ಹಾಂ,
ಛೇ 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 ಛೇ, ಏನು ತಮ್ಮ ಇದ್ರಾಗ ರಗಡ್ ಕುಂತಾವಲ್ಲಪ್ಪ. ಏ ಹಿಂಗೆಲ್ಲ ಇಟ್ಕೋಬಾರ್ದು, ತೆಗಿ ಊಟ ತೆಗಿ.
ಉಳಿಸಲ್ರಿ.
ಹಾಂ, ಅಷ್ಟು ಉಡ್ಸು ಉಡ್ಸು ಅದನ್ನ ನನ್ನ ಎದುರಿಗೆ ಉಡ್ಸು ಉಡ್ಸು. ಹಾಂ, ಹಿಡಿ ತಡಿ, ಹಿಡಿತೇನೆ ಹಿಡಿತೇನೆ, ಉಡ್ಸು ಸೊಕಾಶ್ ಉಡ್ಸು.
ಆ ಇಲ್ಲ ಬಿಡ್ರಿ ಗೌಡ್ರ, ಮತ್ತೆ ಯಾಕೆ ಅರಿಬ್ ಹೊಲ್ಸಾಕೋ ನೀವು?
ಹಾಂ, ಸೊಕಾಶ್ ಉಡ್ಸು. ಹಾಂ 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 ಹಾಂ, ತಡಿ. ಅದು ಹೋದ್ಮೇಲೆ ಸ್ವಚ್ಛ ತೊಳೀರಿ.
ಹಾಂ ಗೌಡ್ರ, ಹಾಂ ಗೌಡ್ರಿ.
ತೊಳೆದು ಮತ್ತೆ ಇದ್ರ ಮ್ಯಾಗ ಒಂದು ತಟ್ಟಿನ ಚೀಲನೋ ಒಂದು ಬೆಡ್ಶೀಟು ಹಿಂಗೆಲ್ಲ ಮುಚ್ಚಿಡ್ರಪ್ಪ.
ಏ ಆಯ್ತು ರೀ ಗೌಡ್ರೆ.
ನಡಿ, ಅಲ್ಲಿ ದ ದನ ನೀರು ಕೂಡ ತೊಟ್ಟಿ ಮಾಡಿವಿ ಅಂದೆಲ್ಲ.
ಹಾಂ ಹ್ಞೂ ರೀ ಗೌಡ್ರೆ.
ಹ್ಞೂ ಬಾ, ಅಲ್ಲೊಂದು ತೋರ್ಸ್ ಬಾ. ಹೌದಾ? ಈಗ ನೀನು ನೋಡ್ದೆ ಇಲ್ಲ, ಇದ್ರಾಗ ಎಷ್ಟು ಸೊಳ್ಳೆ ಅದಾವ, ಎಷ್ಟು ಲಾರ್ವಾ ಅದಾವ.
ಹೌದಲ್ರಿ ಗೌಡ್ರ, ಹೌದಲ್ರಿ ಗೌಡ್ರ.
ಅಲ್ಲಪ್ಪ, ಇದನ್ನ ಕ್ಲೀನಾಗಿ ತೊಳೆದು ಹಾಂ ಇದಕ್ಕೊಳಗೆ ಒಳ್ಳೆಗೆಲ್ಲ ಸುಣ್ಣ ಹಚ್ಚಿರಿ.
ಹ್ಞೂ ಗೌಡ್ರಿ.
ಇಲ್ಲಿ ನೋಡಿ, ಈ ಕಡೆ ಗಟಾರ ಐತಲ್ಲ, ಗಟಾರ ನೀರು ನಿಂತಲ್ಲೇ ನಿಲ್ಬಾರ್ದು.
ಹಾಂ ಹ್ಞೂ ಹಾಂ ಗೌಡ್ರಿ.
ನಿಂತಲ್ಲೇ ನಿಲ್ತು ಅಂದ ತಕ್ಷಣ ಸೊಳ್ಳೆ ಉತ್ಪತ್ತಿ ಆಕತಿ.
ಹಾಂ ಹಾಂ
ಕ್ಲೀನ್ ಗಟಾರ ಬಿಡಿಸ್ರಿ. ಆಮ್ಯಾಗ ನೀವು ಸ್ವಲ್ಪ ಸ್ವಚ್ಛತೆ ಬಗ್ಗೆ ಮಾಡ್ಕೊಂಡ್ರೆ ಆಸ್ಪತ್ರೆ ಖರ್ಚೆಲ್ಲ ಇರಲ್ಲ ನಿಮಗೆ.
ಹ್ಞೂ.
ನೋಡ, ಎದುರಿಗಿನ ಮನೆ ಗಟಾರ ಹಾಂ ಸರಿ ಬಡದೇ ಇಲ್ಲ ಅದನ್ನು. ಅದನ್ನೆಲ್ಲ ಓಣ್ಯಾಗ ಸೇರಿ ಎಲ್ಲರೂ ಸೇರಿ ಅದನ್ನ ಬಳಸ್ಕೊಡ್ರಪ್ಪ.
ಏ ಗೌಡ್ರೆ, ಅಷ್ಟ್ರು ಕೂಡ ಇವತ್ತು ಅದ ಕೆಲಸ ಮಾಡ್ತೇವ್ರಿ ನೀವು ಹೇಳಿದ್ ಹೇಳಿ.
ಹಾಂ, ಮಾಡ್ರಿ ಮಾಡ್ರಿ, ಶ್ರಮದಾನ ಮಾಡ್ರಿ, ಶ್ರಮದಾನ ಮಾಡ್ರಿ.
ಏ ಆಯ್ತು ಬಿಡ್ರಿ ಗೌಡ್ರೆ.
ನಿಮ್ಮ ಊರಿಂದು ನಿಮ್ಮ ಓಣಿದು ನೀವು ಮಾಡ್ಕೊಡ್ರಿ, ಯಾವ ಸೊಳ್ಳಿನೂ ಇರೋದಿಲ್ಲ.
ಹೇಳ್ರಿ ಗೌಡ್ರೆ.
ಈಗೆಲ್ಲ ನಾನು ನನಗೆ ತಿಳಿದ ಮಟ್ಟಿಗೆ ಒಂದು ನಾಲ್ಕು ವಿಷಯಗಳನ್ನು ತಿಳ್ಸಾಕ ಮನ್ಸೈತೆ ನನಗೆ.
ಏ ಹೇಳ್ರಿ ಗೌಡ್ರೆ.
ನೀವು ಬರೇ ಹಿತ್ಲ ಮುಚ್ಚಿ ಕ್ಲೀನ್ ಇಟ್ಕೊಳ್ಳಿಲ್ಲ ಅಂದ್ರೆ ಸೊಳ್ಳಿ ಉತ್ಪತ್ತಿ ಆಗೋದು ತಪ್ಪೋದಿಲ್ಲ.
ಹೌದು ಹೌದು
ಗಟಾರ ಕ್ಲೀನ್ ಇಟ್ಕೊಡ್ರಿ, ಈ ತೊಟ್ಟೆ ಗಿಟ್ಟೆಗಳನ್ನು ಕ್ಲೀನ್ ಇಟ್ಕೊಡ್ರಿ, ಈ ಹೂವಿನ ಕುಂಡ ಗಿಂಡ ಎಲ್ಲ ಕ್ಲೀನ್ ಇಟ್ಕೊಡ್ರಿ. ಸ್ವಚ್ಛತೆ ಬಗ್ಗೆ ನೀವಿದ್ರಿ ಅಂದ್ರೆ ಸೊಳ್ಳೆ ನಿಯಂತ್ರಣ ಮಾಡಲಿಕ್ಕೆ ಶಕ್ತಿ ಐತಿ. ನೀವು ಆಸ್ಪತ್ರೆಗೆ ಹೋಗೋದು ತಪ್ಪತೈತಿ. ನೀವೆಲ್ಲ ತೊಟ್ಟೆಯಲ್ಲಿ ತೊಳಿಲಿಲ್ಲ, ಗಡಿಗ್ಯಾಗ ನೀರು, ಎಳ್ನೀರಾಗ ಇದು ಇಂಥವೆಲ್ಲ ಮಾಡ್ಕೋತ ಕೂತ್ರಿ ಅಂದ್ರೆ ಸೊಳ್ಳೆ ನಿಯಂತ್ರಣ ಆಗೋದಿಲ್ಲ. ಸೊಳ್ಳೆ ನಿಯಂತ್ರಣ ಮಾಡ್ಕೊಂಡು ನಿಮ್ಮ ನಿಮ್ಮ ಸ್ವಚ್ಛತೆ ನೀವು ಮಾಡಬೇಕು. ಆಮ್ಯಾಗ ನನಗೆ ತಿಳಿದಿದ್ದು ನಾಲ್ಕು ಮಾತು ಹೇಳೇನಪ್ಪ. ಈಗ ಮತ್ತೆ ಮುಂದಿನ ಮನೆಗೆ ಹೋಗಿ ಮತ್ತೊಂದು ನಾಲ್ಕು ಮನೆಗೆ ಹೇಳಿ.
ಗೌಡ್ರೆ, ಈಗ ನೀವೇನು ಹೇಳಿದ್ರಲ್ಲ ಎಲ್ಲ ತಲೆ ಹೋಗ್ತ್ರಿ.
ಹ್ಞೂ
ಈಗ ಬಡ ಬಡ ನನ್ನ ಮಗನ ಕರ್ಕೊಂಡು ಸರ್ಕಾರಿ ದವಾಖಾನಿಗೆ ಹೋಗಿ ಚೆಕ್ ಮಾಡಿಸ್ತೇನೆ ರೀ ಗೌಡ್ರ, ಚೆಕ್ ಮಾಡಿಸ್ತೇನೆ.
ಹ್ಞೂ ಹ್ಞೂ ಮಾಡಿಸ್ಬೇಕಪ್ಪ. ಮನ್ಯಾಗ ನೀನು ಎಲ್ಲಿ ಗುಳಿಗೆ ಕೊಟ್ಟೆ ಹಿಂಗೆಲ್ಲ ಅನ್ನಕೋಬೇಡ, ಕಾಲ್ಮಾನ ಸರಿ ಇಲ್ಲ.
ಏ ಇಲ್ರಿ ಗೌಡ್ರ.
ಇದೈತಲ್ಲ, ನಿನ್ಗೊಂದು ಹೆಂಡ್ ಬಿಲ್ ಕೊಡ್ತೀನಿ, ಇಟ್ಕೋ ಇದನ್ನ.
ಹಾಂ ಕೊಡ್ರಿ.
ಈ ಹೆಂಡ್ ಬಿಲ್ಲನ್ನ ಮನೆ ಮನೆಗೆ ಹೋಗಿ ಇದ್ರ ಬಗ್ಗೆ ಎಲ್ಲ ಐತೆ ಮಾಹಿತಿ.
ಹಾಂ ಕೊಡ್ರಿ. ಹಾಂ ಹಾಂ ಹಾಂ.
ಇವನು ಓದ್ತಾನಲ್ಲ, ಶಾಲೆಗೆ ಹೋಗ್ತಾನ.
ಏ ಓದ್ತಾನ್ರಿ ಗೌಡ್ರ.
ಹಾಂ ಹಾಂ, ಅವನ ಸಂಗಡನ ಹೇಳಿಸಿ ನೀನು ಮತ್ತು ಮುಂದಿನ ನಾವು ನಿಮ್ಮ ಓಣ್ಯಾಗ ನಾಲ್ಕು ಮಂದಿಗಳಿಗೆ ಹೇಳಿ ಒಂದು ಒಳ್ಳೆಯ ಸೊಳ್ಳೆ ನಿರ್ಮೂಲನೆ ಮಾಡಲಿಕ್ಕೆ ನಿಮ್ಮದು ಒಂದು ಪ್ರೇರಣೆ ಆಗಲಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ.
ಹಾಂ. ಏ ಆಯ್ತು ರೀ ಗೌಡ್ರ, ಒಳ್ಳೆ ಕೆಲಸ ಮಾಡಿದ್ರಿ ನೋಡ್ರಿ ಗೌಡ್ರೆ.
ನಾ ಬರ್ಲ್ಯಾ?
ಬರ್ರಿ ಗೌಡ್ರೆ, ಚಾ ಕುಡ್ದು ಹೋಗಿರಂತ.
ಇಲ್ಲ, ಚಾ ಕುಡಿಯೋದಿಲ್ಲ. ಅಲ್ಲಿ ಮುಂದಿನ ಇನ್ನೂ ನಾಲ್ಕು ಮನಿ ಅದಾವ, ಅವ್ರಿಗೆ ಹೋಗಿ ಹೇಳಿ ಬರ್ತೇನೆ. ಹಾ, ನಾ ಊರಿನ ಗೌಡಲ್ಲ, ಈ ಓಣಿ ಜವಾಬ್ದಾರಿ ನನಗೂ ಐತಲ್ಲ.
ಏ ಆಯ್ತು ರೀ. ಹಾಂ. ಏ
ನೀವು ಆರೋಗ್ಯವಾಗಿದ್ರೆ ನಾನು ಆರೋಗ್ಯ ಇದ್ದಂಗೆ. ಬರ್ತೇನಪ್ಪ.
ಏ ಹೋಗ್ಬರ್ರಿ ಗೌಡ್ರೆ. ಮಗ, ಗೌಡ್ರು ಹೇಳಿದ್ದೆಲ್ಲ ಕೇಳ್ಕೊಂಡಿಲ್ಲ?
ಹಾಪ.
ನಡಿ, ಸರ್ಕಾರ ಆಸ್ಪತ್ರೆಗೆ ಹೋಗಿ ಬಡ ಬಡ ತೋರ್ಸೋಣ ನಡಿ.
ಹಾ ಹಾ.